ಸಿಂಧನೂರು ನಗರದ ಸಂಜೆ ಇಂದು ಪೊಲೀಸ್ ಇಲಾಖೆಯು ಬೈಕ್ ಸವಾರರ ಹೆಲ್ಮೆಟ್ ಧರಿಸದೆ ಬೈಕ್ ಚಲಾಯಿಸುವಂತಹ ವ್ಯಕ್ತಿಗಳನ್ನು ಹಿಡಿದು ದಂಡವನ್ನು ಹಾಕ್ತಿದ್ದಾರೆ. ಜನರಿಗೆ ಒಂದು ಮಾತು, ಬೈಕ್ ಮೇಲೆ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಅಂತ.
ಇದು ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕಟಣೆ. ಕುಬೇರ ಪೊಲೀಸ್ ಠಾಣೆ. ಒಂದೇ ಜೀವ, ಬೈಕಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವ ತಪ್ಪಿಸಿ. ಈ ಒಂದು ಆದೇಶ ಉಲ್ಲಂಘಿಸಿದಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವಹಾನಿ ತಪ್ಪಿಸಿ. ಈ ಒಂದು ಆದೇಶವನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ. ರಾಯಚೂರು ಜಿಲ್ಲಾ ಪೊಲೀಸ್ ಆದೇಶದ ಮೇರೆಗೆ ಬೈಕ್ ಸವಾರರು ಹಾಗೂ ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಒಂದು ಆದೇಶವನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ. ಇದು ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕಟಣೆ. ಇದು ನಗರ ಸಂಚಾರ
Sir, media sir, media sir. ಆಯ್ತು ಸರ್.
ಪೊಲೀಸ್ ಠಾಣೆ ಪ್ರಕಟಣೆ.
ಅಚ್ಚು ಎಸ್ ಪಿ ನ್ಯೂಸ್. ನೀವು ನೋಡಿದ್ರ ಸರ್? ನೋಡಿದ್ರ ಸರ್? Local sir, Nagaraj sir. ನಿಮ್ಮ ಪರಿಚಯ ಇದ್ರೆ ಮೋಸ್ಟ್ಲಿ ನೆನಪಿಲ್ಲ.
ಪೊಲೀಸ್ ಆದೇಶದ ಮೇರೆಗೆ ಬೈಕ್ ಸವಾರರು ಹಾಗೂ ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸತಕ್ಕದ್ದು. ಇದು ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕಟಣೆ. ಕುಬೇರ ಪೊಲೀಸ್ ಠಾಣೆ. ಒಂದೇ ಜೀವ, ಬೈಕಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವ ತಪ್ಪಿಸಿ. ಈ ಒಂದು ಆದೇಶ ಉಲ್ಲಂಘಿಸಿದಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವಹಾನಿ ತಪ್ಪಿಸಿ. ಈ ಒಂದು ಆದೇಶವನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ. ರಾಯಚೂರು ಜಿಲ್ಲಾ ಪೊಲೀಸ್ ಆದೇಶದ ಮೇರೆಗೆ ಬೈಕ್ ಸವಾರರು ಹಾಗೂ ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಒಂದು ಆದೇಶವನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ.
ಇದು ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕಟಣೆ. ಇದು ನಗರ ಸಂಚಾರ
Sir, media sir, media sir. ಆಯ್ತು ಸರ್.
ಪೊಲೀಸ್ ಠಾಣೆ ಪ್ರಕಟಣೆ.
ಅಚ್ಚು ಎಸ್ ಪಿ ನ್ಯೂಸ್. ನೀವು ನೋಡಿದ್ರ ಸರ್? ನೋಡಿದ್ರ sir? Local sir, Sindhanur Nagaraj sir. ನಿಮ್ಮ ಪರಿಚಯ ಇದ್ರೆ ಮೋಸ್ಟ್ಲಿ ನೆನಪಿಲ್ಲ.
ಪೊಲೀಸ್ ಆದೇಶದ ಮೇರೆಗೆ ಬೈಕ್ ಸವಾರರು ಹಾಗೂ ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸತಕ್ಕದ್ದು. ಆಗುವುದು. ಇದು ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕಟಣೆ. ಕುಬೇರ ಪೊಲೀಸ್ ಠಾಣೆ. ಒಂದೇ ಜೀವ, ಬೈಕಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವ ತಪ್ಪಿಸಿ. ಈ ಒಂದು ಆದೇಶ ಉಲ್ಲಂಘಿಸಿದ್ದಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವಹಾನಿ ತಪ್ಪಿಸಿ. ಈ ಒಂದು ಆದೇಶವನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ. ರಾಯಚೂರು ಜಿಲ್ಲಾ ಪೊಲೀಸ್ ಆದೇಶದ ಮೇರೆಗೆ ಬೈಕ್ ಸವಾರರು ಹಾಗೂ ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್. ಒಂದು ಆದೇಶವನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ. ಇದು ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕಟಣೆ. ಇದು ನಗರ ಸಂಚಾರ
Sir, media sir, media sir. ಆಯ್ತು ಸರ್.
ಪೊಲೀಸ್ ಠಾಣೆ ಪ್ರಕಟಣೆ.
ಅಚ್ಚು ಎಸ್ ಪಿ ನ್ಯೂಸ್. ನೀವು ನೋಡಿದ್ರ ಸರ್? ನೋಡಿದ್ರ sir? Local sir, Sindhanur Nagaraj sir. ನಿಮ್ಮ ಪರಿಚಯ ಇದ್ರೆ ಮೋಸ್ಟ್ಲಿ ನೆನಪಿಲ್ಲ.
ಪೊಲೀಸ್ ಆದೇಶದ ಮೇರೆಗೆ ಬೈಕ್ ಸವಾರರು ಹಾಗೂ ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸತಕ್ಕದ್ದು. ಆಗುವುದು. ಇದು ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕಟಣೆ. ಕುಬೇರ ಪೊಲೀಸ್ ಠಾಣೆ. ಒಂದೇ ಜೀವ, ಬೈಕಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವ ತಪ್ಪಿಸಿ. ಈ ಒಂದು ಆದೇಶ ಉಲ್ಲಂಘಿಸಿದಲ್ಲಿ ಶೋಕಿ ಬೇಡ, ಹೆಲ್ಮೆಟ್ ಧರಿಸಿ ಜೀವಹಾನಿ ತಪ್ಪಿಸಿ. ಈ ಒಂದು ಆದೇಶವನ್ನು ಉಲ್ಲಂಘಿಸಿದಲ್ಲಿ ಕಾನೂನು ಪ್ರಕಾರ.